ಭೂಲೋಕವನ್ನು ರಕ್ಷಣೆ ಮಾಡುವುದಕ್ಕಾಗಿ ಭಗವಾನ್ ಮಹಾವಿಷ್ಣುವು ವರಾಹ ರೂಪವನ್ನು ತೆಗೆದುಕೊಂಡದ್ದು ನಮಗೆಲ್ಲ ತಿಳಿದೇ ಇದೆ. ಭಗವಾನ್ ವಿಷ್ಣು ಮೊದಲು ನೀಲ ವರಾಹ ಅವತಾರದಲ್ಲಿ ಕಾಣಿಸಿಕೊಳ್ತಾನೆ, ನಂತರ ಆದಿವರಾಹನಾಗಿ ಕಾಣಿಸಿಕೊಳ್ತಾನೆ. ಇದಾದ ನಂತರ ನರಸಿಂಹ ಅವತಾರವನ್ನು ಮತ್ತೆ ಪುನಃ ಶ್ವೇತ ವರಾಹ ಅವತಾರವನ್ನು ತೆಗೆದುಕೊಳ್ಳುತ್ತಾನೆ ಎಂಬ ಉಲ್ಲೇಖವನ್ನು ಪುರಾಣದಲ್ಲಿ ನೋಡಬಹುದು. ಇದರ ಪ್ರತಿರೂಪವಾಗಿ ನಾವು ನಮ್ಮ ದೇಶದಲ್ಲಿ ಕೆಲವೊಂದು ವರಾಹ ಸ್ವಾಮಿ ದೇವಾಲಯಗಳನ್ನು ನೋಡಬಹುದಾಗಿದೆ. ಹಾಗಾದರೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದಲ್ಲಿರುವಂತಹ ಪ್ರಸಿದ್ಧ ವರಾಹ ದೇವಾಲಯಗಳ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ದೇಶದಲ್ಲೇ ವಿಷ್ಣುವಿನ ಅವತಾರವಾದ ವರಾಹ ಸ್ವಾಮಿ ದೇವಾಲಯಗಳ ಸಂಖ್ಯೆ ತುಂಬಾನೇ ಕಡಿಮೆ ಎಂದೇ ಹೇಳಬಹುದು. ಭಾರತದಲ್ಲಿರುವ ಪ್ರಮುಖ ವರಾಹ ಸ್ವಾಮಿ ದೇವಾಲಯಗಳು ಯಾವುವು, ಯಾವ ಸ್ಥಳದಲ್ಲಿವೆ, ಆ ದೇವಾಲಯಗಳ ರಹಸ್ಯವೇನು ಅನ್ನೋದನ್ನು ಚಿಕ್ಕದಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ವರಾಹ ದೇವಸ್ಥಾನ ಹಾಜಿಪುರ. ವಿಷ್ಣುವಿನ ವರಾಹ ಅವತಾರಕ್ಕೆ ಸಮರ್ಪಿತವಾದ ಪ್ರಸಿದ್ಧ ದೇವಾಲಯವು ಬಿಹಾರದ ಹಾಜಿಪುರದಲ್ಲಿದೆ. ವರಾಹ ಜಯಂತಿಯಂದು ಸಾವಿರಾರು ಭಕ್ತರು ಈ ದೇವಸ್ಥಾನಕ್ಕೆ ಭೇಟಿ ನೀಡುವ ಮೂಲಕ ವಿಷ್ಣುವಿನ ವರಾಹ ರೂಪದ ಆಶೀರ್ವಾದವನ್ನು ಪಡೆದುಕೊಳ್ತಾರೆ. ಈ ದೇವಸ್ಥಾನಕ್ಕೆ ಯಾವ ಭಕ್ತರು ಆಗಮಿಸಿ ವರಾಹ ಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾನೋ ಅವನ ಸಂಕಷ್ಟಗಳೆಲ್ಲವೂ ದೂರವಾಗುತ್ತವೆ ಎನ್ನುವುದು ನಂಬಿಕೆ. ಭೂವರಾಹ ಸ್ವಾಮಿ ದೇವಾಲಯ ತಿರುಮಲ. ವಿಷ್ಣುವಿನ ವರಾಹ ಅವತಾರಕ್ಕೆ ಸಮರ್ಪಿತವಾದ ಪ್ರಸಿದ್ಧ ದೇವಾಲಯವೇ ಆಂಧ್ರ ಪ್ರದೇಶದಲ್ಲಿ ತಿರುಮಲದಲ್ಲಿರುವ ಭೂವರಾಹ ಸ್ವಾಮಿ ದೇವಾಲಯ. ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ವರಾಹ ಜಯಂತಿಯಂದು ವಿಶೇಷ ಪೂಜೆಯನ್ನು ಏರ್ಪಡಿಸಲಾಗುತ್ತದೆ. ತಿರುಪತಿ ತಿರುಮಲ ಸನ್ನಿಧಾನಕ್ಕೆ ಬರುವ ಅದೆಷ್ಟೋ ಭಕ್ತರು ಈ ವರಾಹ ದೇವಾಲಯಕ್ಕೆ ಭೇಟಿ ನೀಡ್ತಾರೆ. ಶ್ರೀ ವರಾಹ ಸ್ವಾಮಿ ದೇವಾಲಯವನ್ನು ಭೂವರಾಹ ಸ್ವಾಮಿ ದೇವಾಲಯ ಎಂದೇ ಕರೆಯಲಾಗುತ್ತೆ. ಇದು ವರಾಹ ದೇವರಿಗೆ ಸಮರ್ಪಿತವಾದ ಹಿಂದೂ ದೇವಾಲಯ. ಈ ದೇವಾಲಯವು ತಿರುಮಲದ ವೆಂಕಟೇಶ್ವರ ದೇವಾಲಯದ ಉತ್ತರದ ಆವರಣದಲ್ಲಿ ಸ್ವಾಮಿ ಪುಷ್ಕರಣಿಯ ವಾಯುವ್ಯ ಮೂಲೆಯಲ್ಲಿದೆ. ಈ ದೇವಾಲಯವು ವೆಂಕಟೇಶ್ವರ ದೇವಾಲಯಕ್ಕಿಂತಲೂ ಹಳೆಯದು ಎನ್ನುವ ನಂಬಿಕೆಯಿದೆ. ಹಾಗೆಯೇ ವರಾಹ ಸ್ವಾಮಿಯೇ ತಿರುಮಲದಲ್ಲಿ ಗೋವಿಂದನ ನೆಲೆಸುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟನು. ಹಾಗಾಗಿ ಗೋವಿಂದನು ವರಾಹಸ್ವಾಮಿಗೆ ಒಂದು ವರವನ್ನು ಕೊಡ್ತಾನೆ. ಅದೇನೆಂದರೆ, ಬರುವಂತಹ ಭಕ್ತರು ಮೊದಲು ಭೂವರಾಹ ಸ್ವಾಮಿಯ ದರ್ಶನ ಮಾಡಿಕೊಂಡು ನಂತರ ಗೋವಿಂದನ ದರ್ಶನವನ್ನು ಮಾಡಬೇಕು ಎಂದು ವರವನ್ನು ಕೊಡ್ತಾನೆ ತಿಮ್ಮಪ್ಪ. ವರಾಹ ದೇವಾಲಯ ಪುಷ್ಕರ. ರಾಜಸ್ಥಾನದ ಪುಷ್ಕರನಲ್ಲಿರುವ ವರಾಹ ದೇವಾಲಯವು ಪುರಾತನ ದೇವಾಲಯ. ಇಲ್ಲಿ ಬೃಹತ್ ವರಾಹ ಮೂರ್ತಿಯನ್ನು ಸ್ಥಾಪಿಸಲಾಗಿದೆ. ವರಾಹ ಜಯಂತಿಯಂದು ಇಲ್ಲಿ ವಿಶೇಷ ಪೂಜಾ ಉತ್ಸವಗಳು ನಡೆಯುತ್ತೆ. ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತಿ ಪಡೆದುಕೊಳ್ಳುವುದಕ್ಕಾಗಿ ಸಾವಿರಾರು ಭಕ್ತರು ಈ ದೇವಾಲಯಕ್ಕೆ ಭೇಟಿ ನೀಡೋದು ಇಲ್ಲಿನ ವಿಶೇಷ.
ವರಾಹ ದೇವಾಲಯ ಖಜುರಾಹೋ. ವಿಶ್ವಪ್ರಸಿದ್ಧ ಮಧ್ಯಪ್ರದೇಶದ ಖಜುರಾಹೋದಲ್ಲಿರುವ ವರಾಹ ದೇವಾಲಯದಲ್ಲಿ ಹಿಂದೂ ಧರ್ಮದ ತ್ರಿಮೂರ್ತಿ ದೇವರುಗಳಲ್ಲಿ ಒಬ್ಬನಾದ ವಿಷ್ಣುವಿನ ವರಾಹ ಅವತಾರವಾದ ಬೃಹತ್ ಏಕಶಿಲೆಯ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಲಾಗಿದೆ. ಈ ದೇವಾಲಯ ಖಜುರಾಹೋ ಸ್ಮಾರಕ ದೇವಾಲಯದ ಪಶ್ಚಿಮ ಗುಂಪಿನಲ್ಲಿದೆ. ಇದನ್ನು ನೋಡಲು ಭಾರತ ಮತ್ತು ವಿದೇಶಗಳಿಂದಾನೂ ಕೂಡ ಪ್ರವಾಸಿಗರು ಬರ್ತಾರೆ. ಹಾಗೆಯೇ ಕರ್ನಾಟಕದ ಪ್ರಸಿದ್ಧ ಮಂಡ್ಯ ಜಿಲ್ಲೆಯಲ್ಲಿರುವ ಕಲ್ಲಹಳ್ಳಿಯಲ್ಲಿ ನೆಲೆಸಿದ್ದಾನೆ ಭೂವರಾಹ ಸ್ವಾಮಿ. ಇಲ್ಲಿನ ಭೂವರಾಹ ಸ್ವಾಮಿಯು ಭೂದೇವಿ ಸಹಿತನಾಗಿ ನೆಲೆಸಿದ್ದು ಬರುವಂತಹ ಭಕ್ತರಿಗೆ ಸಂಕಷ್ಟಗಳನ್ನು ದೂರ ಮಾಡ್ತಾ ಇದ್ದಾನೆ. ಇಲ್ಲಿನ ದೇವಾಲಯದ ವಿಶೇಷತೆ ಎಂದರೆ ಮನೆ ಕಟ್ಟುವವರು, ಭೂಮಿ ವಿಷಯಕ್ಕೆ ಸಂಬಂಧಿಸಿದ ತೊಂದರೆಗಳುಳ್ಳವರು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಇರುವವರು ಬಂದು ಸ್ವಾಮಿಗೆ ಸಂಕಲ್ಪವನ್ನು ಮಾಡಿಕೊಂಡು ಹರಕೆಯನ್ನು ಕಟ್ಟಿಕೊಂಡು ಇಲ್ಲಿನ ಮಣ್ಣನ್ನು ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಪೂಜಿಸಿದರೆ ನಮ್ಮ ಸಂಕಷ್ಟಗಳೆಲ್ಲವೂ ದೂರವಾಗುತ್ತವೆ ಎನ್ನುವುದು ನಂಬಿಕೆ. ಹಾಗೆಯೇ ಭೂಮಿಗೆ ಸಂಬಂಧಿಸಿದ, ಮನೆ ಕಟ್ಟಲು ಸಂಬಂಧಿಸಿದ ಯಾವುದೇ ತೊಂದರೆ ಇದ್ದರೆ ಶೀಘ್ರವಾಗಿ ಪರಿಹಾರ ಮಾಡುತ್ತಾನೆ ಭೂವರಾಹ ಸ್ವಾಮಿ ಎನ್ನುವುದು ಇಲ್ಲಿನ ನಂಬಿಕೆ. ಈ ಮೇಲೆ ಹೇಳಲಾದ ವರಾಹ ದೇವಾಲಯಗಳು ಅತ್ಯಂತ ಪ್ರಮುಖ ಹಾಗೂ ಪ್ರಸಿದ್ಧವಾದ ವರಾಹ ದೇವಾಲಯಗಳಾಗಿವೆ. ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿ ವರಾಹ ದೇವಾಲಯಗಳಿದ್ದರೂ ಇವುಗಳೆಲ್ಲ ತುಂಬಾ ಪ್ರಸಿದ್ಧಿ ಪಡೆದುಕೊಂಡಿರುವುದು ನಮ್ಮ ಹಿಂದೂ ಧರ್ಮದ ಹೆಮ್ಮೆ ಅಂತ ಹೇಳಬಹುದು. ಇದು ಭಾರತದಲ್ಲಿರುವ ಪ್ರಸಿದ್ಧ ಭೂವರಾಹ ಸ್ವಾಮಿ ದೇವಾಲಯದ ಚಿಕ್ಕದಾದ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.